ಎಷ್ಟು ವರ್ಷ ಆಯಿತು ಬ್ರೇಕಪ್ ಆಗಿ?
ಏನು 2025 ಅಲ್ವಾ?
20, ಹಾಂ.
2024 ಮಾರ್ಚ್ ಏಪ್ರಿಲಲ್ಲಿ ಬ್ರೇಕಪ್ ಆಗುತ್ತೆ.
1.5 ಇಯರ್ ಆಯಿತು. 1.5 ಇಯರಿಂದ ಇಲ್ಲಿವರೆಗೆ ಕಾಂಟ್ಯಾಕ್ಟ್ ಇರಲಿಲ್ಲ.
ಇಲ್ಲ ಇಲ್ಲ, ಮಧ್ಯದಲ್ಲಿ I think August September ಇರ್ಬೋದು, not very sure about the dates.
ಹ್ಞೂ
August ಸೆಪ್ಟೆಂಬರಲ್ಲೂ ಮಹಿಳಾ ಪರಿಹಾರಕ್ಕೆ ಒಂದು ಅರ್ಜಿ ಕೊಡ್ತಾರೆ ಇವರು.
ಹ್ಞೂ
ಈ ಥರ ನನ್ನ ತಮ್ಮನಿಗೆ ಥ್ರೆಟ್ ಮಾಡ್ತಾಯಿದ್ದಾರೆ, ನನ್ನ ಫ್ಯಾಮ್ಲಿಗೆ ಹ್ಯಾರಾಸ್ ಮಾಡ್ತಾಯಿದ್ದಾರೆ ಅಂತ.
ಹ್ಞೂ
ಅವರು ನನಗೆ ಫೋನ್ ಮಾಡಿ ಕರೀತಾರೆ.
ಹ್ಞೂ
ಆವಾಗ ನಾನು ಅಲ್ಲಿ ಹೋಗಿ ಮಾತುಕತೆ ಮಾಡ್ತೀನಿ. ಅದರಲ್ಲಿ ಏನೇನು ತೊಗೊಂಡಿದ್ರು, ಏನೇನು ಕೊಟ್ಟಿದ್ದೆ ಅದೆಲ್ಲ ಲಿಸ್ಟಿಂಗ್ ಬರ್ತದೆ.
ಹ್ಞೂ
ಫಸ್ಟ್ ಒಂದಿನ ಹೇಳ್ತಾರೆ ಈ ದುಡ್ಡು ವಾಪಸ್ ಕೊಡ್ತೀನಿ ಅಂತ. ಆಮೇಲೆ ಇನ್ನೊಂದು ದಿನ ಬಂದು ಹೇಳ್ತಾರೆ ನನ್ನ ಹತ್ರ ಏನೂ ಇಲ್ಲ ಕೊಡೋಕ್ಕೆ ಅಂತ. ಆ ನಂತರ ಒಂದಿನ ಬಂದು ಹೇಳ್ತಾರೆ ನನ್ನ ಹತ್ರ ಏನೂ ಕೊಡೋಕ್ಕಾಗಲ್ಲ ಅಂತ. ಸೊ ಆ ಥರ ನೆಗೋಷಿಯೇಟ್ ಆಗಿ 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 ಲಾಸ್ಟ್ಗೆ ಏನೂ ಬೇಡ ಅಂತೇಳಿ ನಾವಿಬ್ಬರೂ ನಿನ್ನ ಪಾಟಿಗೆ ನಿನ್ನ ಜೀವನ ಮಾಡು, ನನ್ನ ಪಾಟಿಗೆ ನಾನು ಜೀವನ ಮಾಡ್ತೀನಿ ಅಂತ ಬರ್ಕೊಟ್ಬಿಟ್ಟು ಬರ್ತೀವಿ.
ಓಕೆ.
ಅದೇ ಲಾಸ್ಟ್ ನಾನು ಅವ್ರಿಗಿನ ನೋಡಿದ್ದು. ಅದಂತರ ನಾನು ಯಾವತ್ತೂ ನೋಡಿಲ್ಲ ಅವ್ರಿಗೆ.